ಸೊ ಇವತ್ತಿನ ಕ್ಲಾಸಲ್ಲಿ ನಾವು homophones in English and homographs, homophones and homographs. ಇದು ಯಾರಿಗಾದರೂ ಆಗಿದ್ರೆ ಅದು ರಿವಿಷನ್ ಅಂತ ಅಂದ್ಕೊಳ್ಳಿ, repetition. Okay, homophones and homograms, homographs. So Homo sapiens, Homo sapiens ಅಂದರೆ ಕೇಳಿದಿರಲ್ಲ, ನಮ್ಮ ಮಾನವ ಕುಲಕ್ಕೆ, ನಮ್ಮ ಮನುಷ್ಯನ ಒಂದು ಇದಕ್ಕೆ ಸೈಂಟಿಫಿಕಲಿ ಹೋಮೋಸ್ಯಾಪಿಯನ್ಸ್ ಅಂತ ಹೇಳ್ತೀವಲ್ವ. ಸೊ ಹೋಮೋಫೋನ್ಸ್ ಅಂದರೆ ಇಂಗ್ಲೀಷಲ್ಲಿ ಫೋನ್ ಅಂದರೆ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಧ್ವನಿ ಅಥವಾ ಶಬ್ದ, ಫೋನಿಕ್ಸ್, ಫೋನೋಗ್ರಾಮ್ಸ್ ಅಂತೆಲ್ಲ ಹೇಳಿದ್ದೀವಿ. ಫೋನ್ ಅಂದರೆ ಶಬ್ದ, ಹೋಮೋ ಅಂತ ಹೇಳಿದ್ರೆ ಒಂದೇ ಥರ ಇರುವಂತಹ. ಸೊ ಹೋಮ ಹೋಮೋ ಅಂದರೆ ಒಂದೇ ಥರ ಇರುವಂಥದ್ದು, ಶ ಫೋನ್ ಅಂದರೆ ಶಬ್ದ. ಸೊ ಒಂದೇ ಥರ ಇರುವಂತಹ ಶಬ್ದ ಅಂದರೆ ಉಚ್ಚಾರಣೆ. ಓಕೆ, ಸೊ ಹೋಮೋಫೋನ್ಸ್ ಅಂದ್ರೇನು? Homophones are words that sound similar to another word but have different spellings and meanings. ಅಂದ್ರೇನು? ಹೋಮೋಫೋನ್ಗಳು ಅಂದರೆ ಒಂದೇ ತರಹ ಉಚ್ಚಾರಣೆ ಇರುವ, ಆದರೆ ಅಕ್ಷರಗಳು ಬೇರೆ ಬೇರೆ ಇರುವ ಮತ್ತು ಅರ್ಥವೂ ಬೇರೆ ಇರುವ ಪದಗಳು. ಸರಿಯಾಗಿ ಗಮನಿಸಿ, ಒಂದೇ ತರಹ ಉಚ್ಚಾರಣೆ ಇರುವ ಅಕ್ಷರಗಳು, ಪದಗಳು, ಆದರೆ ಅಕ್ಷರಗಳು ಬೇರೆ ಬೇರೆ ಇರುತ್ತೆ, ಹಾಗೆ ಮೀನಿಂಗ್ ಬೇರೆ ಬೇರೆ ಇರುತ್ತೆ. ಓಕೆ, ಕನ್ನಡದಲ್ಲಿ ಯಾವುದಾದ್ರೂ ನಿಮಗೆ ಗೊತ್ತಾ? ಕನ್ನಡದಲ್ಲಿ ಸಾಮಾನ್ಯವಾಗಿ ಹೋಮೋಫೋನ್ಸ್ ಕನ್ನಡದಲ್ಲೂ ಬೇಕಾದಷ್ಟಿದ್ದಾವೆ. ಉದಾಹರಣೆಗೆ ಕುಡಿ ಅಲ್ವಾ, ಕುಡಿ ಅಥವಾ ಮಡಿ, ಮಡಿ ಅಥವಾ ಹರಿ.
ಸರ್, ಅಕ್ಕಿ ಆಗುತ್ತಾ ಸರ್?
ಯಾವುದು?
ಅಕ್ಕಿ.
ಅಕ್ಕಿ ಹೆಂಗಾಗುತ್ತೆ?
ಅಕ್ಕಿ ಹೆಂಗಾಗುತ್ತೆ ಅಂತ ಹೇಳಿ ನನಗೆ. ಮಡಿ, ಕುಡಿ, ಹರಿ. ಮಡಿ ಅಂದರೆ ಏನು? ಮಡಿ ಅಂದರೆ ಒಂದು ಸಾಯುವುದು, ಇನ್ನೊಂದು ಮಡಿ ಯಾವುದು? ಮಡಿ ಆಗುವುದು. ಕುಡಿ, ಕುಡಿ ಅಂದರೆ ಒಂದು ನೀರನ್ನು ಕುಡಿ ಅಥವಾ ಕುಡಿ ಅಂದರೆ ಚಿಗುರು. ಹರಿ, ಹರಿ ಅಂತ ಹೇಳಿದ್ರೆ ಹರಿಯು ಅಥವಾ ಹರಿದು ಹಾಕು ಅಥವಾ ನೀರು ಹರಿ, ರೈಟ್? ಇನ್ನೂ ಏನಾದರೂ ಇದೆಯಾ ಕನ್ನಡದಲ್ಲಿ ಈ ಥರ? ಓಕೆ, ಇದೆ ಕನ್ನಡದಲ್ಲಿ ಒಂದು ಲಿಸ್ಟು ಮಾಡಬೇಕಷ್ಟೇ ನಾವು. ಓಕೆ, ಸೊ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಅದು ನಮಗೇನು ಸಮಸ್ಯೆ ಅಂತ ಅನ್ಸಲ್ಲ. ಕನ್ನಡದಲ್ಲಿ ನಮಗೆ ಹೆಂಗೆ ಗೊತ್ತಾಗುತ್ತೆ ಸರ್, ಅದೇ ಪದ ಬಂದು ಅದೇ ಉಚ್ಚಾರಣೆ ಹೇಳಬೇಕು ಅಂತ ಹೆಂಗೆ ಗೊತ್ತಾಗುತ್ತೆ? ಮೀನಿಂಗ್ ಮೀನಿಂಗ್ ಗೊತ್ತಿದ್ರೆ ನಿಮಗೆ ಗೊತ್ತಾಗುತ್ತೆ. ಕುಡಿ ಎಲ್ಲಿ ಬಳಸಬೇಕು? ಕರುಳಿನ ಕುಡಿ ಅಂತ ಬಳಸೋದಾದ್ರೆ ಕುಡಿ ಅಂತ ಬಳಸಬೇಕು. ಅಥವಾ ಕುಡಿ ಅನ್ನೋದು ಮಗುವಿಗೆ ಹೋಲಿಸಿದಾಗ ಮದು ಮಗು ಅನ್ನೋದು ಸೆಂಟೆನ್ಸಲ್ಲಿ ಬಂದರೆ, ಅಥವಾ ಚಿಗುರು ಅನ್ನೋದು ಸೆಂಟೆನ್ಸಲ್ಲಿ ಬಂದರೆ ಮಗು ಅಂತ ಮೀನಿಂಗ್ ಆಗುತ್ತೆ. ಅದೇ ಥರ ಇಂಗ್ಲೀಷಲ್ಲೂ, ಬಟ್ ಅದು ಇಂಗ್ಲೀಷಲ್ಲಿ ಸ್ಪೆಲ್ಲಿಂಗ್ ಒಂದೇ ಥರ ಇರಲ್ಲ. ಸ್ಪೆಲ್ಲಿಂಗ್ ಕನ್ನಡದಲ್ಲಿ ಸ್ಪೆಲ್ಲಿಂಗ್ ಒಂದೇ ಥರ ಇರುತ್ತೆ, ಅಂದರೆ ಅಕ್ಷರಗಳು ಒಂದೇ ಥರ ಇರುತ್ತೆ. ಇಂಗ್ಲೀಷಲ್ಲಿ ಅಕ್ಷರಗಳು ಒಂದೇ ಥರ ಇರಲ್ಲ, ಉಚ್ಚಾರಣೆ ಚೇಂಜ್ ಇರುತ್ತೆ, ಅಕ್ಷರನೂ ಉಚ್ಚಾರಣೆ ಒಂದೇ ಇರುತ್ತೆ, ಅಕ್ಷರ ಬೇರೆ ಇರುತ್ತೆ. ಉದಾಹರಣೆಗೆ ಇಲ್ಲಿ ನೋಡಿ, ಒಂದೊಂದೇ ನೋಡ್ತಾ ಹೋಗೋಣ. Allowed, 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 allowed. ಇದು ಅದೇನೆ, A L O U D ಇದೆ, ಅದು ಅಲೌಡ್ ಅಂತಲೇ ಇದೆ. A double L O W E D, A L O U D, allowed. So ಇಲ್ಲಿ ನಮ್ಮದು ಫೋನಿಕ್ಸು, ಬ್ಲೆಂಡಿಂಗು, ಫೋನೋಗ್ರಾಮ್ಸು ಯಾವುದು ವರ್ಕ್ ಆಗಲ್ಲ. ಈ ಪದಗಳನ್ನು ನಾವು ಖುದ್ದಾಗಿ ಓದಿ, ಬರೆದು ಬರೆದು ಓದಿ ಮತ್ತು ನೀವು ಅದನ್ನು ಪ್ರಾಕ್ಟೀಸ್ ಮಾಡಿ ಅದು ಆ ವರ್ಡ್ಸನ್ನು ನೆನಪಲ್ಲಿಟ್ಕೋಬೇಕು. ಓಕೆ, ನಾವು allowed, allowed. So O W ಬಂದಿದೆ, ಓ ಡಬ್ಲ್ಯೂ ಬಂದಾಗೂ ಅವು ಬರುತ್ತೆ, ಓ ಯು ಬಂದಾಗಲೂ ಅವು ಬರುತ್ತೆ. ಅದು ಫೋನೋಗ್ರಾಮಲ್ಲಿ ಸಪ್ರೇಟಾಗಿ ನಿಮಗೆ ಗೊತ್ತು, right? Allowed, allowed. Meaning meaning ಈಗ ತಲೆ ಕೆಡಿಸ್ಕೋಬೇಡಿ, ಮೀನಿಂಗ್ ನಾನು ಕಳಿಸ್ತೀನಿ ನಿಮಗೆ. ಮೀನಿಂಗು ಏನು ಇವಾಗ ಅವಶ್ಯಕತೆ ಇಲ್ಲ, ಯಾಕೆಂದರೆ ನೀವು ಸ್ಪೋಕನ್ ಇಂಗ್ಲೀಷಿಗೆ ಮಾತ್ರ ಮೀನಿಂಗ್ ಬೇಕಾಗುತ್ತೆ. ಅಲೌಡ್, ಅಲೌಡ್. ಸೊ ಅಲೌಡ್ ಅಂದರೆ ನಮಗೆ ಪ್ರವೇಶಿಸ ಅಂದರೆ ಅನುಮತಿ ಕೊಟ್ಟಿರುವ, ಅಲೌಡ್ ಅಂತ ಹೇಳಿದ್ರೆ ಜೋರಾಗಿ ಅಂತ ಮೀನಿಂಗ್ ಬರುತ್ತೆ. ನೆಕ್ಸ್ಟ್ ನೋಡಿ, alter, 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 alter. So ಇಂಗ್ಲೀಷಲ್ಲಿ ಕೆಲವು ಸಲ ಎ ಎಲ್ ಬಂದಾಗ ಆಲ್ ಅಂತ ಬರುತ್ತೆ, ಕೆಲವು ಸಲ ಆಲ್ ಅಂತ ಬರುತ್ತೆ. ನೋ ಪ್ರಾಬ್ಲಮ್, ನೀವು ಆಲ್ಟರ್ ಅಂತಲೂ ಹೇಳ್ಬೋದು, ನೋ ಪ್ರಾಬ್ಲಮ್. ಆಲ್ಟರ್. ಸೊ ಇಲ್ಲಿ ಟಿ ಇ ಆರ್ ಇದೆ, ಇಲ್ಲಿ ಎ ಆರ್ ಇದೆ. ಆಲ್ಟರ್ ಎರಡು ಮೀನಿಂಗ್ ಬೇರೆ ಇರುತ್ತೆ, ಆಮೇಲೆ ಅಕ್ಷರಗಳು ಬೇರೆ ಇರುತ್ತೆ, ಉಚ್ಚಾರಣೆ ಮಾತ್ರ ಒಂದೇ ಇರುತ್ತೆ. ಅದಕ್ಕೆ ನಾವು ಹೋಮೋ ಫೋನ್ ಅಂತ ಹೇಳ್ತೀವಿ. ಫೋನ್ ಅಂದರೆ ಧ್ವನಿ, ಅಂದರೆ ಉಚ್ಚಾರಣೆ. Got it? Next, eight.
ಏಯ್ಟ್, ಇದು ಏಯ್ಟ್. ಸೊ ಎರಡು ಏಯ್ಟ್ ಅನ್ನೋದೇ ಉಚ್ಚಾರಣೆ. ಏಯ್ಟ್, ಏಯ್ಟ್ ಅಂತ ಹೇಳೋದು ಬೇಡ, ಏಯ್ಟ್, ಏಟ್ ಅಲ್ಲ, eight. Okay, so eight eight. So ಇಲ್ಲಿ ಜಿ ಎಚ್ ಆಲ್ರೆಡಿ ಸೈಲೆಂಟ್ ಇರುತ್ತೆ, ಸೈಲೆಂಟ್ ಲೆಟರ್ಸಲ್ಲಿ ಬಂದಿದೆ ನಿಮಗೆ ಏಯ್ಟ್ ಏಯ್ಟ್. ಇಲ್ಲಿ ಏಯ್ಟ್ ಅಂದರೆ ತಿಂದಾಯಿತು ಅಥವಾ ಇ ಏಯ್ಟ್ ಅಂದರೆ ಎಂಟು, ಆ ಮೀನಿಂಗ್ ಬರುತ್ತೆ. ಮೀನಿಂಗ್ ಬೇಡ ನಮಗೀಗ. ನೆಕ್ಸ್ಟ್ ಇದು ನೋಡಿ, B A L L ball, B A W L ball. So ಇದರಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ ಎ ಡಬ್ಲ್ಯೂ ಎ ಡಬ್ಲ್ಯೂ ಅಂತ ಬಂದಾಗ ಆಲ್ವೇಸ್ it is ಆ. I mean ಫಸ್ಟಲ್ಲಿ ಬಿಟ್ಟರೆ, ಫಸ್ಟಲ್ಲಿ ಒಂದು ಕಡೆ ಆಸಮ್ ಆಕ್ವರ್ಡ್ ಬಿಟ್ಟರೆ ಮತ್ತೆ ಯಾವಾಗಲೂ ನೀವು ಆ ಅಂತಲೇ ಹೇಳಬೇಕು. ಬಿ ಎ ಎಲ್ ಎಲ್ ಬಂದಾಗ ಬಾಲ್ ಅಂತ ಹೇಳಬೇಕು, ಬ್ಯಾಲ್ ಅಂತ ಹೇಳಬಾರ್ದು. ಎ ಎಲ್ ಎಲ್ ಬಂದರೆ ಎ ಎಲ್ ಎಲ್ ಎಲ್ಲೇ ಬರಲಿ, ಅದರ ಹಿಂದಿನ ಕಾನ್ಸನೆಂಟ್ ಇದ್ದರೆ ಅದಕ್ಕೆ ನಾವು ಅದನ್ನು ಸೇರಿಸಿ ಆಲ್ ಅಂತ ಹೇಳಬೇಕು. ಇಲ್ಲಿ ಬಿ ಎ ಎಲ್ ಬ್ಯಾಲ್ ಅಂತ ಹೇಳೋದಲ್ಲ, B A L L ball, B A L ball, B A double L ball. ಹಾಗೆ bear, bear, bear. Okay, bear, barefoot. Barefoot ಅಂತ ಹೇಳಿದ್ರೆ ಚಪ್ಪಲಿ ಇಲ್ದೇ ಬರಿಗಾಲು, ಬರಿಗಾಲು ಅನ್ನೋಕ್ಕೆ ಬೇರ್ ಫುಟ್. ಬೇರ್ ಅಂದರೆ ಕರಡಿ, ಎರಡು ಒಂದೇ ಮೀನಿಂಗ್. ಅಥವಾ ಈ ಬೇರ್ ಅನ್ನೋದಕ್ಕೆ ಎರಡು ಮೀನಿಂಗ್ ಇದೆ. ಬೇರ್ ಅಂದರೆ ಒಂದು ಕರಡಿ, ಇನ್ನೊಂದು ಬೇರ್ ಅಂದರೆ ಸಹಿಸಿಕೊಳ್ಳುವುದು. I can't bear the pain, ನನಗೆ ನೋವು ಸಹಿಸ್ಕೊಳ್ಳೋಕ್ಕಾಗಲ್ಲ. ಮೂರು ಮೀನಿಂಗ್ ಬರುತ್ತೆ. ಓಕೆ, ಇಂಗ್ಲೀಷಲ್ಲಿ ಕೆಲವು ಪದಗಳಿಗೆ ಮೂರು ಮೀನಿಂಗ್ ಇದೆ, ಈ ಕನ್ನಡದಲ್ಲೂ ಇದಾವೆ ಅದೇ ಥರ, ಉಚ್ಚಾರಣೆ ಒಂದೇ. ನೆಕ್ಸ್ಟ್ ಇದು ಬೇಸ್, ಬೇಸ್, ಇದು ಬಿ ಎ ಎಸ್ ಎಸ್ ಇದೆ, ಅದು ಬೇಸ್ ಅಂತಲೇ ಹೇಳಬೇಕು. ಓಕೆ, ಸೊ ಎರಡು ಮೀನಿಂಗ್ ಚೇಂಜ್ ಇರುತ್ತೆ, ಅಕ್ಷರ ಚೇಂಜ್ ಇರುತ್ತೆ, ಉಚ್ಚಾರಣೆ ಒಂದೇ ಇರುತ್ತೆ. ಮತ್ತು ಅದೇ ಪ್ರಶ್ನೆ ಕೇಳಬೇಡಿ, ಸರ್ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಹೆಂಗೆ ಉಚ್ಚಾರಣೆ ಮಾಡಬೇಕು ಅಂತ. ಅದು ಆ ಸೆಂಟೆನ್ಸಲ್ಲಿ ಬಂದಾಗ ಆ ಕಡೆ ಈ ಕಡೆ ವರ್ಡ್ ಇರುತ್ತಲ್ವಾ, ಇದು ನಿಮಗೆ ಸ್ಪೋಕನ್ ಇಂಗ್ಲೀಷಲ್ಲೇ ಗೊತ್ತಾಗೋದು. ಆ ಸೆಂಟೆನ್ಸಲ್ಲಿ ಆ ಕಡೆ ಏನಿದೆ ಈ ಕಡೆ ಏನಿದೆ ಅಂತ ಗೊತ್ತಿದ್ದರೆ ನಿಮಗೆ ಅದು ಬೇಸ್ ಅಂತ ಹೇಳಬೇಕು ಅನ್ನೋದು ಗೊತ್ತಾಗುತ್ತೆ. ಓಕೆ, ಅದರಲ್ಲಿ ಮೀನಿಂಗ್ ಒಂದೇ ಇರುತ್ತೆ, ಸಾರಿ ಮೀನಿಂಗ್ ಬೇರೆ ಇರುತ್ತೆ, ಸ್ಪೆಲ್ಲಿಂಗ್ ಬೇರೆ ಇರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಮಗೆ. ಅಂದರೆ ಇದು ಆ್ಯಕ್ಚುಲಿ ನಮಗೆ ನಾವು ಇದನ್ನು ಓದಿ ಅಭ್ಯಾಸ ಪ್ರಾಕ್ಟೀಸ್ ಮಾಡಿರಬೇಕು. ಅದು ಬರೆಯೋದು ಹೆಂಗೆ ಗೊತ್ತಾಗ, ಬರೆಯೋದು ಇದನ್ನು ಓದೋದಲ್ಲ, ಬರೆಯೋದು ಹೇಗೆ? ಈಗ ನಾನು ಬೇಸ್ ಅಂತ ಹೇಳ್ತೀನಿ, ಬೇಸ್ ಅಂತ ಹೇಳಿದಾಗ ನೀವು ಯಾವ ಬೇಸ್ ಅಂತ ಬರಿತೀರಾ? ಆ ಸೆಂಟೆನ್ಸಲ್ಲಿ ಏನು ಬೇಕಾಗುತ್ತೆ ಅದನ್ನು ಬರಿಬೇಕು. ಸೆಂಟೆನ್ಸಲ್ಲಿ ಬಿ ಎ ಎಸ್ ಸಿ ಬೇಕಾ ಅದನ್ನು ಬರಿಬೇಕು, ಬಿ ಎ ಎಸ್ ಎಸ್ ಬೇಕಾ ಅದನ್ನು ಬರಿಬೇಕು. ಅದು ಹೆಂಗೆ ಗೊತ್ತಾಗುತ್ತೆ ಸೆಂಟೆನ್ಸಲ್ಲಿ? ಅದಕ್ಕೆ ಸ್ಪೋಕನ್ ಇಂಗ್ಲೀಷಲ್ಲಿ ಅದು ಗೊತ್ತಾಗುತ್ತೆ. ಓಕೆ, ನಾವು ಬಿ ಬಿ ಇ ಇ ನು ಬಿನೇ, ಬರೀ ಬಿನು ಬಿನೇ. ಬಿ ಇ ಬಂದಾಗ ಬೆ ಅಂತ ಬರುತ್ತೆ. ಯಾವಾಗ ಬಿ ಇ ಆದಮೇಲೆ ಏನಾದರೂ ಅಕ್ಷರ ಇದ್ದರೆ ಬೆ ಅಂತ ಬರುತ್ತೆ, ಇಲ್ಲ ಬರೀ ಬಿ ಇ ಬಂದರೆ ಬಿ ಅಂತಲೇ ಹೇಳಬೇಕು.
ಓಕೆ, ಸೈಲೆಂಟ್ ಲೆಟರ್ಸಲ್ಲಿ ನಾನು ಹೇಳಿದ್ದೀನಿ ಅನ್ಸುತ್ತೆ, ರೈಟ್? ನೆಕ್ಸ್ಟ್ ಬೆರಿ, ಇದು ಬೆರಿ. ಬಟ್ ಇದು ತುಂಬ ಜನ ಇದನ್ನು ಬಿ you are Y ಬರಿ ಅಂತ ಹೇಳ್ತಾರೆ. ಬರಿ, ಬಿ you, actually ಅದು ಬರಿ ಅಲ್ಲ, ಸರಿಯಾದ ಆ್ಯಕ್ಚುಯಲ್ ಪ್ರೊನೌನ್ಸಿಯೇಷನ್ ಬರಿ ಅಲ್ಲ. ಬಟ್ ನಮ್ಮ ಇಂಡಿಯಾದಲ್ಲಿ ತುಂಬ ಜನ ninety percent ninety five percent ಬರಿ ಅಂತಲೇ ಹೇಳೋದು. ಬಟ್ ಆ್ಯಕ್ಚುಲಿ ಅದರ ಉಚ್ಚಾರಣೆ ಬಂದು ಬೆರಿ. ಡಿಕ್ಷನರಿಯಲ್ಲಿ ನಿಮಗೆ ಬೆರಿ ಅಂತಲೇ ಸಿಗುತ್ತೆ, ಬೆರಿ. ಓಕೆ, ಫಾರಿನರ್ಸ್ ಅವರೆಲ್ಲ ಮಾತಾಡೋದು ಬೆರಿ ಅಂತಲೇ. ಓಕೆ, ನೆಕ್ಸ್ಟ್ ನೋಡಿ, ಈ ಕಡೆನೂ ಇದೆಯಾ? ಇದನ್ನು ಹೇಳ್ಬಿಡ್ಬೋದಿತ್ತು. ಓಕೆ, ಆಮೇಲೆ ನೋಡೋಣ. ನೆಕ್ಸ್ಟ್ ನೋಡಿ, ಬ್ರೇಕ್. ಬ್ರೇಕ್, ಬ್ರೇಕ್ ಅಂದರೆ ಗಾಡಿದು ಬ್ರೇಕ್, ಅದಕ್ಕೆ ಈ ಬ್ರೇಕ್ ಹಾಕಬೇಕು. ಬ್ರೇಕ್ ಮುರಿದು ಹಾಕೋದು, ಏನಾದರೂ ಮುರಿದು ಹಾಕಿದ್ರೆ ಬ್ರೇಕ್, ಅದು E A K break. By, ಬೈಗೆ ನೋಡಿ, ಬಾಯ್ ಬಾಯ್ ಬಾಯ್, ಮೂರಕ್ಕೂ ಬಾಯ್ ಅಂತ ಹೇಳೋದು, ಬಾಯ್ ಅಂತ ಎಳೆಯಲ್ಲ, bye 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 tata bye bye ಅಂತ ಹೇಳೋಕ್ಕೂ ಬಿ ವೈ ಇ, ಅದಕ್ಕೂ ಬಾಯ್ನೇ. ಬಿ ವೈ ಬರೀ ಬಾಯ್ ಇದ್ದರೆ bye, B U Y bye. But ನಮಗೆ ಅದು ಏನನ್ಸುತ್ತೆ, ಬೈ ಬೈ ಬಾಯ್ ಅಂತ ಅನಿಸುತ್ತೆ. ಇಲ್ಲ, ಅದು bye bye bye. Cell, cell, ಅಕ್ಷರ ಚೇಂಜ್ ಇದೆ ತಾನೆ. ಸೆಲ್, ಸೆಲ್ ಅಂದರೆ ಕೋಶ, ಇದು ಸೆಲ್ ಅಂದರೆ ಮಾರು. Cent, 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 cent. Okay, ಇಲ್ಲಿ ಸೆಂಟು, ಇದು ಸೆಂಟು, ಇದು ಸೆಂಟು. ಓಕೆ, ಸೊ ಇಲ್ಲಿ ಸಿ ಸೈಲೆಂಟ್ ಆಗಿರುತ್ತೆ, ಅದಕ್ಕೆ ನಾವು ಎಸ್ ಇ ಎನ್ ಟಿ ಅಂತಲೇ ಹೇಳಬೇಕು. ಎಲ್ಲ ಸೆಂಟ್ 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 ಅಂತ ಬರುತ್ತೆ. ಅಂದರೆ ಸೆಂಟ್, ಸೆಂಟ್ ಅಂದರೆ ಅದು ನಾಲ್ಕಾಣೆ ಎರಡಾಣೆ, fifty cent, two cent, one cent, two cents ಅಂತ ಹೇಳ್ತೀವಲ್ಲ ಆ ಥರ. ಇದು ಸೆಂಟ್ ಅಂದರೆ ಪರ್ಫ್ಯೂಮ್, ಇದು ಸೆಂಟ್ ಅಂದರೆ ಮೆಸೇಜ್ ಕಳಿಸಲಾಗಿದೆ, I have sent you the message, ಆ ಥರ ಬರುತ್ತೆ. ನೆಕ್ಸ್ಟ್ ಇದು ನೋಡಿ, ಚೂಸ್, ಚೂಸ್. ಇಲ್ಲಿ ಅಕ್ಷರ ಚೇಂಜ್ ಇದೆ, ಇಲ್ಲಿ ಅಕ್ಷರ ಚೇಂಜ್ ಇದೆ, ಬಟ್ ಪ್ರೊನೌನ್ಸಿಯೇಷನ್ ಒಂದೇ. ಚೂಸ್, ಝೆಡ್ ಹೇಳಬೇಕಲ್ಲಿ, choose, choose. Days, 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 days. So ನಮಗೆ ನಿಮಗೆ ಅನ್ಸುತ್ತೆ ಇಲ್ಲಿ ಎಸ್ ಇದೆ, ಇಲ್ಲಿ ಝೆಡ್ ಇದೆ, ಎರಡೂ ಉಚ್ಚಾರಣೆ ಹೆಂಗೆ ಆಗುತ್ತೆ ಅಂತ. ಇಂಗ್ಲೀಷಲ್ಲಿ ಎಸ್ ತುಂಬ ಕಡೆ ಝೆಡ್ ಆಗುತ್ತೆ, ಅದಕ್ಕೆ ಸ್ಪೆಲ್ಲಿಂಗ್ ರೂಲಲ್ಲಿ ಅದು ಬರುತ್ತೆ ನಿಮಗೆ. ಎಸ್ ತುಂಬ ಕಡೆ ಝೆಡ್ ಆಗುತ್ತೆ. ಉದಾಹರಣೆಗೆ he is, I S, I S ಇದೆಯಲ್ಲ, ಅದು ಇಸ್ ಅಲ್ಲ.